ಇವತ್ತು ಬಾಲಾ ತ್ರಿಪುರ ಸುಂದರಿ ರೂಪದಲ್ಲಿ ಅಮ್ಮನವರಿರ್ತಾರೆ. ಯಾರಾದರೂ 9 ವರ್ಷದ ಒಳಗಿನ ಮಗು, ಅಪರೂಪ ಶಕ್ತಿ ಅಂತ ಒಂದು 9 ಜನ ಮಕ್ಕಳು ಇಲ್ಲ 3 ಜನ ಮಕ್ಕಳು ಇಲ್ಲ, ಯಾರೋ ಒಂದು ಮಗುವಿಗೆ ಇವತ್ತು ವಸ್ತ್ರ ಸೇವೆ, ಅಲಂಕಾರ ಸೇವೆ ಕರ್ಕೊಂಡು ಬಂದು ಅಕ್ಕಪಕ್ಕ ಯಾರಾದ್ರೂ ನೆಂಟರು ಬಂಧುಗಳು ಅದ್ರ ಅರ್ಥ ನೋಡಿ ಮಕ್ಕಳೇ. ಒಂದು ಇವತ್ತು ಗೊತ್ತು, ಕಲಿಯುಗದಲ್ಲಿ ಒಂದ್ 3 ವರ್ಷದ ಮಗುವನ್ನು ಬಿಡಲ್ಲ ಒಬ್ಬ ಮನುಷ್ಯ, ಮೃಗ ಆಗ್ಬಿಡ್ತಾನೆ, ಅಸಹ್ಯದ ಪರಮಾವಧಿ ಮಾಡ್ತಾನೆ ಅಂತ ಗೊತ್ತಿತ್ತು. ಅದಕ್ಕೆ ಜಗನ್ಮಾತೆ ಇಂಥದೊಂದು ರೂಪ ಆಗಲೇ ಆಗಲೇ ಆದಿಕಾಲದಲ್ಲೇ ತೆಗೆದಿರೋದೇನಕ್ಕೆ ಅಂದ್ರೆ ದೇವತಾ ಸ್ವರೂಪ, ಒಳ್ಳೇದು ಗೊತ್ತಿಲ್ಲ, ಕೆಟ್ಟದ್ದು ಗೊತ್ತಿಲ್ಲ, ಪರಿಪೂರ್ಣ ದೇವತಾಂಶ ಇರತಕ್ಕಂಥ ಮಗು ಅದು. ಆ ಮಗುವನ್ನು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಸಿಗುತ್ತೆ ಸಂಕಲ್ಪ ಅಂತ ಇವತ್ತು ಆ ಥರ ಆ ಒಂದು ಹೆಣ್ಣಲ್ಲಿ, ಅದರಲ್ಲೂ ಬಾಲ ತ್ರಿಪುರ ರೂಪದಲ್ಲಿ ಮಹಾಶಕ್ತಿ ಅಡಗಿರುತ್ತೆ ಅಂತಕ್ಕಂಥದ್ದು. ಒಳ್ಳೆ ಬಳೆಗಳು ತನ್ನಿ, ಕುಂಕುಮ ಇಡಿ, ಅರಿಶಿನ ಇಡಿ, ಹೂವು ಇಡಿ, ಅಲಂಕಾರ ಮಾಡಿಸಿ, ಒಳ್ಳೆ ಒಂದು ರೇಷ್ಮೆ ವಸ್ತ್ರ, ಕಾಲ್ಗೆಜ್ಜೆ ಆಗುತ್ತಾ ಕಾಲ್ಗೆಜ್ಜೆ ಹಾಕ್ಸಿ, ಒಳ್ಳೆ ಬಳೆ ಆಗುತ್ತಾ ಹಾಕ್ಸಿ, ಒಂದು ಬೆಳ್ಳಿ ಏನಾದ್ರೂ ಒಂದು ಕಂಕಣ ಕಟ್ಟಿಸ್ತಕ್ಕಂಥದ್ದಾಗುತ್ತಾ ಹಾಕ್ಸಿ, ಇನ್ನೂ ಶಕ್ತಿ ಇದ್ರೆ ಬಂಗಾರದ್ದೇ ಹಾಕಿ. ಮಾಮೂಲಿ ನಮ್ಮ ಕೈಲಿ ಏನೂ ಆಗಲ್ಲ. ಒಂದು ಬ್ಲೌಸ್ ಪೀಸು, ಬಳೆಗಳು, ಅರಿಶಿನ, ಕುಂಕುಮ, ಹೂವು, ಸಿಹಿ ತಿಂಡಿ, ಆಕೆ ಕಾಲಿಗೆ ಒಂದು ಪುಟ್ಟ ಕಾಲ್ಗೆಜ್ಜೆ, ಇಲ್ಲ ಆಡೋ ಸಾಮಾನುಗಳು ತಗೊಬಂದು ಇಷ್ಟಗಲದ ಕುಂಕುಮ ಇಡಬೇಕು ಮಗುಗೆ. ಆ ಸಣ್ಣ ಬೊಟ್ಟಲ್ಲ, ಒಂದು ಇಡೀ ಒಂದು ನಾನು ಇಟ್ಟಿದ್ದೀನಲ್ವ ಅಷ್ಟಗಲದ ಕುಂಕುಮ ಆ ಮಗುಗೆ ಇಟ್ಟು ಕುಂದಿರಿಸಿ ದೇವ್ರ ಪಕ್ಕದಲ್ಲಿ ಪಟ್ಟಕ್ಕೆ ಕುಳ್ಳರಿಸೋ ಹಾಗೆ ಕುಳ್ಳರಿಸ್ಬಿಟ್ಟು ಆ ಮಗುವನ್ನ ಮಣೆಯ ಮೇಲೆ ಕಾಲಿಟ್ಟು ಪಾದ ಪೂಜೆ ಮಾಡಿ ಹೂವು ಹಾಕಿ ಅರಿಶಿನ ಕುಂಕುಮ ಇಟ್ಟು ಆ ತೀರ್ಥ ಪ್ರೋಕ್ಷಣೆ, ಅಮ್ಮ ನೀನ್ ಈ ರೂಪದಲ್ಲಿದ್ದೀಯ, ನಮ್ಮನ್ನು ಕಾಪಾಡು, ನಮ್ಗಿನ್ಯಾರು ಗೊತ್ತಿಲ್ಲ, ನಮ್ಗಿನ್ಯಾರು ಗೊತ್ತಿಲ್ಲ, ಇವರನ್ನೆಲ್ಲ ನಂಬಬೇಡಿ, ಯಾರನ್ನೂ ನಂಬಬೇಡಿ, ಭಗವಂತ ಬಿಟ್ಟರೆ, ಭಗವಂತ ಬಿಟ್ರೆ, ಅಮ್ಮ ಬಿಟ್ರೆ ಇನ್ಯಾರು ನಮ್ಗೆ ಯಾರೇ ಹೊಡೆದ್ರು, ಯಾರೇ ಬೈದ್ರು, ಏನೇ ತೆಗೆದ್ರು ಓಡ್ ಬರ್ತಿದ್ವಿ ಅಮ್ಮ ಹತ್ರ. ಆ ಅಮ್ಮ ಭಗವತಿ ಎಲ್ಲ ಇರ್ಲಿಕ್ಕಾಗಲ್ಲ ಅಂತ ಅಮ್ಮನ ರೂಪದಲ್ಲಿ ಇತ್ತಲ್ಲ. ಈ 9 ದಿನ ಒಂದೊಂದು ದಿನ ಒಂದೊಂದು ರೂಪ ಅಮ್ಮನವರಿಗೆ ಇವತ್ತು ಏನಾದ್ರೂ ಸಿಹಿ ತಿಂಡಿಗಳು ಮಾಡೋದು, ಒಂದು ಸಂಜೆ ಒಂದು ರವೆ ಉಂಡೆಯೋ ಇನ್ನೊಂದು, ಅಕ್ಕಪಕ್ಕ ಮಕ್ಕಳು, ಈ ಅಂಗನವಾಡಿ ಮಕ್ಕಳಿದ್ದಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋ ಪುಟ್ ಪುಟ್ಟ ಮಕ್ಕಳಿದ್ದಾರೆ, ಕರ್ಕೊಬನ್ನಿ, ಕುದುರಿಸಿ. ನಿಮ್ಮ ಶಕ್ತಿ 9 ಜನ ಆದ್ರೆ 9 ಜನ, 18 ಆದ್ರೆ 9, 18, 27, 36 ಈ ಸಂಖ್ಯೆಯಲ್ಲಿ. ಇಲ್ಲ ಸ್ವಾಮಿ, ನನಗಾಗೋದು ಒಬ್ಬರೇ, ಒಬ್ಬರಿಗೆ ಒಳ್ಳೆ ನಿಮ್ಮ ಶಕ್ತಿ ಹಣ್ಣು ತಿನ್ನಿಸಿ, ಸಿಹಿ ತಿನ್ನಿಸಿ, ಪಾಯಸ ಮಾಡಿ ತಿನ್ನಿಸಿ, ಪಾದವನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ. ಆ ಬಲಿಚಕ್ರವರ್ತಿ ಆ ವಾಮನ ಮೂರ್ತಿಯ ತಲೆಯನ್ನ ಕಾಲನ್ನ ತಲೆ ಮೇಲೆ ಇಟ್ಕೋತಾನೆ, ಸ್ವಾಮಿ ನನ್ನ ತಲೆ ಮೇಲೆ ಇಡು ಅನ್ನೋ ಥರ ಮಾಡಿ ಮಕ್ಕಳೇ. 9 ವರ್ಷದ ಒಳಗಿನ ಮಕ್ಕಳನ್ನ ಪೂರ್ತಿಯಾಗಿ ಕಾಲನ್ನ ಹಿಂಗಿಟ್ಕೊಂಡು, ಅಮ್ಮ ನಿನ್ನ ಪಾದಕ್ಕೆ ಶರಣು, ನಿನ್ನ ಪಾದಕ್ಕೆ ಶರಣು, ನಮ್ಗೆ ಯಾರು ದಿಕ್ಕಿಲ್ಲಮ್ಮ, ದಾರಿ ತೋರ್ಸಮ್ಮ ಅಂತ ಹೇಳಿ ಈ 9 ದಿನ ಸೇವೆ. ನಾನ್ ವೆಜ್ ತಿನ್ಬೇಡಿ, ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ, ಕುಡಿಯೋದು ಬೇಡ, ಟ್ರೈ ಮಾಡಿ. ಬ್ರಹ್ಮಚರ್ಯ ಅತಿ ಮುಖ್ಯವಾಗಿ ಸಪ್ರೇಟ್ ಒಂದು ಚಾಪೆ ಇಟ್ಕೊಳ್ಳಿ, ದೇವ್ರ ಚಾಪೆ, ದೇವ್ರ ಕಾರ್ಯಕ್ಕೆ ಮಾತ್ರ ಬಳಸೋದು, ಅದಕ್ಕೆ ಮಾತ್ರ ಮಲಗೋದು, ಸಪ್ರೇಟ್ ಹಾಕೊಳ್ಳಿ. ಅದೇ ಮಂಚ, ಅದೇ ಹಾಸಿಗೆ, ಅದೇ ಬೆಡ್ ಕವರ್ ಬೇಡ, ಸಪ್ರೇಟ್. ಒಂದು 3 ರಾತ್ರಿ ಆಗುತ್ತಾ 9 ರಾತ್ರಿ ಅಮ್ಮನವರ ಸೇವೆ. ನಿತ್ಯ ಒಂದು ನೈವೇದ್ಯ, ಏನಾದ್ರೂ ಒಂದು ತುಪ್ಪ ಹಾಕಿದ ನೈವೇದ್ಯ, ಹೆಸರು ಬೇಳೆ ಹಾಕಿದ ನೈವೇದ್ಯ, ಉದ್ದಿನ ಬೇಳೆ ಹಾಕಿದ ನೈವೇದ್ಯ, ಕಡಲೆ ಬೇಳೆ ಹಾಕಿದ ನೈವೇದ್ಯ, ಈ ನವಧಾನ್ಯಗಳಲ್ಲಿ ಧಾನ್ಯಗಳಲ್ಲಿ ಏನಾದರೂ ಒಂದು ಧಾನ್ಯ ಸೇರಿಸಿ ಮಾಡತಕ್ಕಂಥ ಒಂದು ಕಿಚಡಿ, ಏನೋ ಒಂದು ಬಟ್ಲಾದರೂ ಬಾಯಿ ಕಟ್ಕೊಳ್ಳಿ, ಒಂದು ತಲೆಗೆ ಸ್ನಾನ ಮಾಡ್ಕೊಳ್ಳಿ. 9 ದಿನವೂ ಮಾಡ್ಬೋದು, ಕೆಲವ್ರಿಗೆ ಆಗೋಲ್ಲ ತಲೆಭಾರ, ಮೈ ಸ್ನಾನ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮಾಡಿಬಿಟ್ಟು ಸಂಧ್ಯಾಕಾಲ ಆರಾಧನೆ ಆಗುತ್ತಾ? ಈಗಲೇ ಮಾಡ್ತೀವಿ ಗುರುಗಳೇ, ಈಗಲೇ ಮಾಡ್ಕೊಳ್ಳಿ ಮಕ್ಕಳೇ, ತೊಂದರೆ ಇಲ್ಲ, ಮಾಡಿ. ಇವತ್ತು ಅಮ್ಮನವರ ಸೇವೆ ಸಂಜೆಗಾದ್ರೂ ಯಾರಾದ್ರೂ ಪುಟ್ಟ ಪಾಪುವನ್ನ ಕರೆದು ಆಕೆ ಪಾದ ಪೂಜೆ, ಆಕೆ ಕೈಯಿಂದ ಅಕ್ಷತೆ ಹಾಕಿಸ್ಕೊಳ್ಳಿ. ಅಮ್ಮನವರ ಸ್ವರೂಪವಾಗಿ ಅಮ್ಮ ನಮ್ಮನ್ನು ಕಾಪಾಡುತ್ತಾಳೆ, ನಮ್ಗೆ ಇನ್ಯಾರು ದೀಕ್ಷೆ ಭವತಿ ಭಿಕ್ಷಾಂದೆ, ಯಾರ ಹತ್ರನೂ ಭಿಕ್ಷೆ ಬೇಡಬೇಡಿ ಮಕ್ಕಳೇ, ದೇವ್ರ ಹತ್ರ ಹೋಗಿ ಮಕ್ಕಳೇ. ಸತ್ಯ ಹೇಳ್ತೇನೆ, ನನಗೆ ನಡೆದಿದೆ ನನ್ನ ಕಾಳಿ, ನೀವು ನಂಬೋಲ್ಲ. ಅಯ್ಯೋ ರಾಮಚಂದ್ರ, ನಿಮಗೊಂದು ಸತ್ಯ ಹೇಳ್ತೇನೆ. ಒಂದು ಅಮ್ಮನವರ ದೇವಸ್ಥಾನ ಇದೆ ಕಾಳಿ ಕಾಳಿ. ಹೀಗೆ ಸಾಮಾನ್ಯ ವ್ಯಕ್ತಿಯಾಗಿ ಹೋಗಿದ್ದಾಗ ಅಲ್ಲೊಂದು ಪ್ರಸಾದಗಳನ್ನ ವ್ಯವಸ್ಥೆ ಮಾಡಿದರು. ಪ್ರಸಾದ ಎಲ್ರಿಗೂ ಇಷ್ಟಿಷ್ಟು ಕೊಡೋಕ್ಕೂ ಊಟದ ವ್ಯವಸ್ಥೆ ನಡೀತಿದೆ ಮೇಲೆ, ನನಗೆ ಗೊತ್ತಿಲ್ಲ. ಹೋಗಿದ್ದೇನೆ, ಓ ಅಮ್ಮನವ್ರ ಪ್ರಸಾದ ಮೇಲೆ ಅಂತ ಹಾಕ್ತಿದ್ದಾರೆ, ಮಾಡ್ಕೊಂಡು ಹೋಗೋಣ ಅಂತ ಹೋದ್ರೆ ಬಿಡ್ಲಿಲ್ಲ. ಆ ದೇವಸ್ಥಾನದ ಪ್ರಧಾನ ಒಂದು ನಿರ್ವಾಹಕ, ಇದೆಲ್ಲ ಸ್ಪೆಷಲ್ ಗೆಸ್ಟ್ಗಳಿಗೆ, ಸ್ಪೆಷಲ್ VVIPಗಳಿಗೆ ನಿಮಗೆಲ್ಲ ಅಲ್ಲಿ ಕೊಡ್ತಿದ್ದಾರೆ, ತಗೊಂಡೋಗಿ ಅಂತ. ಆಯ್ತಮ್ಮ ಅಂತೇಳಿ ಏನೋ ಒಂದು ನಿನ್ನ ಇಚ್ಛೆ ತಾಯಿ ಅಂತ ತಗೊಂಡ್ ಬಂದು ಹಿಂಗೆ ಕುತ್ಕೋಬಿಟ್ಟೆ. ನನ್ನ ಧರ್ಮಪತ್ನಿ ಹೇಳಿದ್ಲು, ಇದು ಏನ್ರಿ ಇದು ಪ್ರಸಾದ ಕೇಳಿದ್ರು ಈಗ ಅಂದ್ಬಿಟ್ರಲ್ರಿ, VVIP ಹಾಗೆ ಹೇಗೆ ಅಂದ್ಬಿಟ್ರು ಅಂತ. ಆ ಅಮ್ಮನವರ ಮುಂದ್ಗಡೆ ಯಾವ VIP ಯಾವ VVIP, ಆಯಮ್ಮ ನಿರ್ಧಾರ ಮಾಡಿದರೆ ಈ ವ್ಯಕ್ತಿ ಏನ್ ಆಡಿದನ ನನ್ನನ್ನೇ ಕುಂದಿರ್ಸಿ VVIP ಅಂತ ಪಾದ ಪೂಜೆ ಮಾಡಿಸ್ಬಿಡುತ್ತೆ. ಸುಮ್ಮನೆ ಪುಟ್ಟ, ಆ ಅಮ್ಮನ ಮುಂದ್ಗಡೆ ಆಟನ ಅಮ್ಮನ ಪಕ್ಕದಲ್ಲಿ ಕೂತ್ಕೊಂಡು ಬಿಡು, ಅಮ್ಮ ನೋಡ್ಕೋತಾಳೆ ಅಂತ. ಪರಮಾತಿ ಪರಮ ಸತ್ಯ. 1-2 ವರ್ಷದಲ್ಲಿ ಯಾವ ವ್ಯಕ್ತಿ ನನ್ನನ್ನ ತಡೆದಿದ್ದನೋ, ಯಾವ ವ್ಯಕ್ತಿ ಪ್ರಸಾದಕ್ಕೆ, ಪರಮಸತ್ಯ ಮಕ್ಕಳೇ, ಇವತ್ತಿಗೂ ನೀವು ನನ್ನ ಚಂದ್ರಚೂಡ ಜ್ಯೋತಿಷದಲ್ಲಿ ತೆಗೆದ್ರೆ ಆ ಕಾಳಿ ಅಮ್ಮನ ಫೋಟೋ ಇದೆ ನೋಡಿ.
ಇದೆ ಇಲ್ಲೇ ಹಲಸೂರು ಮಾರ್ಕೆಟ್ ಅಂತ ಬರುತ್ತೆ, ಬೆಂಗಳೂರು ಹಲಸೂರು ಮಾರ್ಕೆಟ್. ನೀವು ಆದಾಗ ಬನ್ನಿ. ನವರಾತ್ರಿಗೆ ಪ್ರತಿ ದಿನ ಒಂದು ಅಲಂಕಾರ ಇರುತ್ತೆ ಅಮ್ಮನಿಗೆ. ಪ್ರತಿ ದಿನ ನೀವು ಆ ದಿವ್ಯ ಸ್ವರೂಪ ನೋಡಬೇಕು, ಮೈ ಜಲಧರಿಸ್ಬಿಡುತ್ತೆ ನೀವು. ಹೌದು, ನಿತ್ಯ ಒಂದು ಅಮ್ಮನವರ ಅಲಂಕಾರ. ಅದೇ ವ್ಯಕ್ತಿ ನನ್ನನ್ನು ಆ ದೇವಸ್ಥಾನದಲ್ಲಿ ಕುಳ್ಳರಿಸಿ ಪಾದ ಪೂಜೆ ಮಾಡಿ, ನೀವು ನಾನು ಅಮ್ಮನವ್ರನ್ನ ಹೇಗೆ ನೋಡ್ತಿದ್ದೀನಿ, ಏನಮ್ಮ ಇದು ಪವಾಡ, ನಾನು ಯಾರು, ನಾನು ಎಂಥ ಜೋಳಿಗೆ ದಾಸೆ ಅಂತ ನನಗೆ ಮಾತ್ರ ಗೊತ್ತು. ಅಯ್ಯೋ, ಅಮ್ಮನ ಮುಂದ್ಗಡೆ ನಾನು ಯಾಕೆ ಸುಳ್ಳೆ, ನೀವು ನನ್ನ ಅಮ್ಮಂದ್ರೆ ಅಲ್ವಾ, ನಿಮ್ಮ ಮುಂದ್ಗಡೆ ನಾನು ಯಾಕೆ ಮುಚ್ಚಿಡ್ಲಿ? ಇದು ನಡೆದ ಪರಿಪೂರ್ಣ ಸತ್ಯವಾದ ಮಾತು ಮಕ್ಕಳೇ. ಆ ಅಮ್ಮ ನಡೆಸಿದಂಥ ಮಾತು ಸತ್ಯವೇ ನಡೆದಿತ್ತು. ನನ್ನ ಪತ್ನಿ, ಏನ್ರಿ ಇದು, ಅಮ್ಮ ಕೂಡ ಅಮ್ಮನ ಹತ್ರ ಬಂದು ಕಣ್ಣೀರು ಹಾಕೊಂಡಿದ್ದು, ನೋಡಮ್ಮ ಪ್ರಸಾದಕ್ಕೀಗ ಬಿಡ, ಆ ಅಮ್ಮನ ಗೊತ್ತಿಲ್ವಾ ಯಾವಾಗ ಯಾರಿಗೂ ಏನೋ ಒಂದು ಮಾಡಿದ್ದೇನೋ ಬಿಡು ಅಂತ ಹೇಳ್ಬಿಟ್ಟು ನೊಂದ್ಕೋಬೇಡ ಅಂತ. 360 ದಿನದಲ್ಲಿ ಆ ಜಾಗದಲ್ಲಿ ನನಗೆ ನಡೆದಂಥ ಘಟನೆ ವಿದಿನ್ 6 ಮಂತಲ್ಲಿ ಆಯ್ತು, 3 ಮಂತ್ಸಲ್ಲಿ ಆಯ್ತು, ಇಲ್ಲ 1 ಇಯರಲ್ಲಿ ಆಯ್ತು, ನಂಗೆ ನೆನಪಿಲ್ಲ ಮಕ್ಕಳು. ಅದೇ ದೇವಸ್ಥಾನದಲ್ಲಿ ಇನ್ನೊಮ್ಮೆ ನಡೆಯುತ್ತೆ. ಪ್ರಸಾದಕ್ಕೆ ಬರ್ತಾನೆ, ಹಿಂಗೆ ದರ್ಶನ ಮುಗಿಸ್ಕೊಂಡು ಹಿಂಗೆ ಬರ್ಬೇಕಾದ್ರೆ ಪ್ರಸಾದ ಕೊಡ್ತಾರೆ. ಅಲ್ಲಿ ನೋಡಿದ್ರೆ ಏನೋ ಒಂದು ಪ್ರಸಾದ ಕೊಡ್ತಿದ್ರು. ಹಿಂಗೆ ಒಳಗಡೆ ಹೋಗ್ಬೇಕಾದ್ರೆ ಯಾರೋ ಮೊಸರನ್ನ ತಗೊಂಡು ಹೋಗ್ತಿದ್ರು ಕೈಯಲ್ಲಿ. ಅಪ್ಪಾ ಮೊಸರನ್ನ, ಅಮ್ಮ ಅಮ್ಮ ನನಗೆ ಮೊಸರನ್ನ ಪ್ರಸಾದ ನಂಗೆ ತುಂಬಾ ಇಷ್ಟ ಓ ಅಂತ ಖುಷಿಯಿಂದ ಹಿಂಗೆ ಬರ್ತೀನಿ. ಮೊಸರನ್ನನೂ ಇಲ್ಲ ಏನೂ ಇಲ್ಲ, ಏನೋ ಬೇರೆ ಪ್ರಸಾದ ಸಿಕ್ತು, ಪುಳಿಯೋಗರೆ. ಹೀಗೆ ಬಂದು ಕೂತ್ಕೊಬಿಟ್ಟೆ. ಇದು ಯಾಕ್ರಿ ಅಂತ ನನ್ನ ಧರ್ಮಪತ್ನಿ, ಲೇ ಮೊಸರನ್ನ ಪ್ರಸಾದ ಇತ್ತು ನಮಗ್ ಸಿಗ್ಲಿಲ್ಲ, ನನ್ನ ಋಣ ಇಷ್ಟೇ ಏನೋ ಬಿಡಮ್ಮ ಅಂತ ಹೇಳ್ಬಿಟ್ಟು, ಸಿಕ್ಕಿದ್ರಲ್ಲಿ ತೃಪ್ತಿ ಪಡೋಣ ಬಿಡು, ಆ ತಾಯಿ ಗೊತ್ತಿದ್ದಿದ್ದು, ನನ್ನ ಆಸೆ ಗೊತ್ತಿಲ್ವ ಆ ಅಮ್ಮನಿಗೆ ಬಿಡು ಅಂತ. ನೀವು ನಂಬುವುದಿಲ್ಲ, ಇದು ಪರಮಾತಿ ಪರಮ ಸತ್ಯ ಮಕ್ಕಳೇ. ಯಾವ ತಾಯಿ ಪ್ರಸಾದ ತಗೊಂಡು ಹೊರಗಡೆ ಹೋಗೋವಾಗ ನೋಡಿದ್ನೋ ಆ ತಾಯಿ ಮತ್ತೆ ಏನೋ ಕಾರ್ಯಕ್ಕೆ ಒಳಗಡೆ ಬರ್ತಾಳೆ. ಬಂದು ಮತ್ತೆ ಪ್ರದಕ್ಷಿಣೆ ಹಾಕ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟು, ಗುರುಗಳೇ ಸಾಮಾನ್ಯ ಪ್ಯಾಂಟು ಶರ್ಟಲ್ಲಿ ಇದನ್ನ ನೆನ್ಪಿಟ್ಕೊಳ್ಳಿ, ಸಣ್ಣ ಬೊಟ್ಟು ಅಷ್ಟೇ, ಇನ್ನೇನಿಲ್ಲ, ನಾನು ಎಲ್ಲಾದ್ರೂ ಹೋದ್ರೆ ಆಗಿರ್ತೀನಿ, ಯಾರ ಕಣ್ಣಿಗೂ ಕಾಣಿಸ್ಕೋಬಾರ್ದು. ನಿಮಗೆ ಕೊಡಬೇಕು ಅಂತ ಅನ್ನಿಸ್ತು, ನನ್ನ ಹತ್ರ 2 ಬುಟ್ಟಿಲಿ ಪ್ರಸಾದ ಇತ್ತು, ತಗೊಳ್ಳಿ ಅಂತ ಮೊಸರನ್ನ ನನ್ನ ಕೈಗೆ ಕೊಟ್ಟಿದ್ದು ಮಕ್ಕಳೇ. ನೀವು ಕೇಳುತ್ತಿಲ್ಲ, ಆ ಅಮ್ಮ ಕೊಡುತ್ತಿಲ್ಲ, ನಾನು ಕೇಳಿದೆ ನನಗೆ ಕೊಡ್ತು. ಹೌದು, ಆ ತಾಯಿಯೇ ಸಾಕ್ಷಿ ಮಕ್ಕಳೇ. ಎಲ್ಲೋ ಇದ್ದ ಈ ರವಿ ಇವತ್ತು ಈ ದಿಗಂತದೆತ್ತರವರೆಗೂ ಹೆಸರು ಬರಲಿಕ್ಕೆ ಆ ಕಾಳಿಕಾಲಯವೇ ಸಾಕ್ಷಿ, ಕಾಳಿಕಾಲಯವೇ ಸಾಕ್ಷಿ. ನನ್ನ ಗಂಗಮ್ಮ, ಜ್ಞಾನ ಗಂಗಮ್ಮ, ಇವು ಆದಂತೂ ಪ್ರಾಣದೇವಿ. ನಾನು ಪ್ರಾಣದಿಂದ ಬದುಕಿದ್ದೇನೆ ಅಂದ್ರೆ ನನ್ನ ಗಂಗಮ್ಮ, ಜ್ಞಾನದಿಂದ ಬದುಕಿದ್ದೇನೆ ಅಂದ್ರೆ ಕಾಳಿಕಾಂಬ, ಶಕ್ತಿಯಿಂದ ಬದುಕಿದ್ದೇನೆ ಅಂದ್ರೆ ಕಾಮಾಕ್ಷಿ ದೇವಿ. ದಿಕ್ಕು ತೋಚದಾಗ ಕಾಮಾಕ್ಷಿಗೆ ಹೋಗ್ತಾನೆ. ಎಲ್ಲ ಹಾ ಅಮ್ಮ ನಿನ್ನ ಹತ್ರ ಬಂದಿದ್ದೀನಿ, ನಾನೇನು ಕೇಳಲ್ಲಮ್ಮ, ನನ್ನ ನೋವು, ಸೋಲು, ಗೆಲುವು, ಅವಮಾನ, ಅಹಂಕಾರ, ದುರಹಂಕಾರ, ಮದಾಹಂಕಾರ ಎಲ್ಲ ನಿನಗೆ ಗೊತ್ತಿದೆ, ನಿನ್ನ ಪಾದಕ್ಕೆ ಹಾಕ್ತಿದ್ದೀನಿ, ತೆಗೆದು ಬಿಡು. ಹೀಗೆ ಹೇಳ್ಕೊಂಡೇ ಹೋಗಿದ್ದಾನೆ. ನಡೆದಿದ್ದಾವೆ ಪವಾಡಗಳು. ನೀವು ಕೇಳ್ತಿಲ್ಲ ಮಕ್ಕಳೇ, ನೀವು ಅಖಂಡವಾಗಿ ಕೇಳ್ತಿಲ್ಲ, ನಿಮಗೆ ನಂಬಿಕೆ ಇಲ್ಲ, ನೀವು ಮಾಡೋ ಕಾರ್ಯದ ಮೇಲೆ ನಂಬಿಕೆ ಇಲ್ಲ, ಪೂಜೆ ಮೇಲೆ ನಂಬಿಕೆ ಇಲ್ಲ, ತೃಪ್ತಿ ಇಲ್ಲ, ನೀವು ದೇವರನ್ನ ನಂಬ್ತಿಲ್ಲ, ನೀವು ಕೇಳ್ತಿಲ್ಲ, ನಿಮಗೆ ನಿಮ್ಮ ಶಕ್ತಿಯ ಅಂತರ್ಗತ ಶಕ್ತಿಯ ಬಗ್ಗೆ ಪರಿಚಯವೇ ಇಲ್ಲ. ಇಲ್ಲ ಅಂದ್ರೆ ಜೋಳಿಗೆ ದಾಸ ಯಾರ್ದೋ ಮನೇಲಿ ಬೆಳೆದವನ್ ಮಕ್ಕಳೇ, ನಿಮ್ಗೆ ಗೊತ್ತಿಲ್ಲ. ಒಬ್ಬ ತೂಟಕ್ಕೆ ಒದ್ದಾಡ್ದವನ್ ಮಕ್ಕಳೇ, ಒಂದ್ ಜೊತೆ ಚಪ್ಪಲಿಗೆ ಒದ್ದಾಡ್ದವನ್ ಮಕ್ಕಳೇ, ನಿಮ್ಗೆ ಗೊತ್ತಿಲ್ಲ. ಮೊನ್ನೆ ಒಂದು ಕೋರ್ಟ್ ಕೇಸ್ಗೆ ಹೋಗ್ತೇನಲ್ವಾ, ಎಷ್ಟೆಷ್ಟು ದೊಡ್ಡ ದೊಡ್ಡ ವಕೀಲರುಗಳಿಂದ ಹಿಡಿತು ಯಾರ್ಯಾರು ನನಗೆ ನಮಸ್ತೆ ಮಾಡಿದ್ರು, ನಾನು ಇಷ್ಟಕ್ಕೂ ಅಲ್ಲಿ ಕೇಸಿಗೆ ಹೋಗಿರೋದು ಯಾರು ನನ್ನ ಮೇಲೆ ಸುಳ್ಳು ಕೇಸು ಇರ್ಲಿ, ರಾಮಚಂದ್ರ ಅಮ್ಮನವರ ಮಾತು ನನಗೆ ಸಿಗಬೇಕಿತ್ತು. ಅಲ್ಲಿ ಸಿಕ್ಕ ಗೌರವ ನೀವು ನಂಬ್ತೀರ ಮಕ್ಕಳೇ? ಒಬ್ಬೊಬ್ಬರು ಬಂದು ಕೈ ಹಿಡಿದು, ಒಬ್ಬೊಬ್ಬರು ಬಂದು ಮಾತಾಡಿಸಿದ್ರು. ಒಂದು ಹೋಟ್ಲು ಕಾಫಿಗೆ ಬರ್ತಾನೆ, ಆ ತಾಯಿ ಜೀವ ನೋಡು, ನಮ್ ಗುರುಜಿ ಪ್ಯಾಂಟು ಶರ್ಟಲ್ಲಿ ಇದ್ದಾನೆ, ಅಯ್ಯೋ ಗುರ್ತಿಡಿಬಾರ್ದು ಅಂತ ಹಿಂಗಿದ್ದಾನೆ ಅಂದ್ರೆ, ಏ ನೀವು ಸುಮ್ಮನಿರಿ ನೀವು ಅಂತ. ಆ ಪ್ರೀತಿ. ಲೀನಮ್ಮ ಅಂತ ಹೋಟ್ಲ್ ಹೆಸರು ಮರ್ತು ಬಿಟ್ಟಿದ್ದಾನೆ. ಹಾಸನ ದಾಟ್ತಿದ್ದಾಗೆ ಎಡಗಡೆ ಬರುತ್ತೆ, 2 ಹೋಟ್ಲಿದೆ, ಒಂದು ನಾನ್ ವೆಜ್ ಹೋಟ್ಲಿದೆ, ಒಂದು ವೆಜ್ ಹೋಟ್ಲ್ ಮಾಡಿದ್ದಾರೆ. 7 ವರ್ಷ ಆಯ್ತು ಗುರುಗಳೇ ಅಂತ ಹೇಳ್ಬಿಟ್ಟು ಕುಳಿತು ಕಾಫಿ ಕುಡಿದು ಮಾತಾಡಿ ಒಂದು ಸಣ್ಣ ತಾಂಬೂಲ ಚೆನ್ನಾಗಾಗ್ಲವ ತಾಯಿ ಅಂತ ಹೇಳ್ಬಿಟ್ಟು. ಎಲ್ಲಿಂದ ಬಂತು ಈ ಜೋಳಿಗೆ ದಾಸಯ್ಯನಿಗೆ? ಯಾರು ಗುರುತಿಸ್ತಿದ್ರು? ನಾನು ಗುರುತಿಸುವಿಕೆ ಬಯಸ್ಲಿಲ್ಲ ಮಕ್ಕಳೇ, ಈ ಹೆಸರು ಬಯಸ್ಲಿಲ್ಲ, ಈ ದುಡ್ಡು ಬಯಸ್ಲಿಲ್ಲ, ಈ ಪದವಿ ಬಯಸ್ಲಿಲ್ಲ, ಎಲ್ಲ ನನ್ನ ಅಮ್ಮನ ಹಾಕಿದ ಭಿಕ್ಷೆ, ಹಾಕಿಕೊಟ್ಟ ಭಿಕ್ಷೆ. ಕೇಳ್ತಿದ್ದೆ, ಅಮ್ಮ ಅಮ್ಮ ಇಷ್ಟೇನಾ, ನಾನು ಏನ್ ಮಾಡ್ಬೇಕು ಹೇಳಮ್ಮ, ಯಾಕೆ ಈಗ ಪರೀಕ್ಷೆ ಅಂತ ಹೇಳ್ಬಿಟ್ಟು ನಡೆದಿದ್ದೆ ಮಕ್ಕಳೇ. ನೀವು ಮಾಡಿ. ನಾನು ಕುತ್ಕೋತಿದ್ದೇನೆ ಈ 9 ದಿನ ಅಖಂಡ ದೀಪ ಇಟ್ಟು ಅಮ್ಮನವ್ರ ಸೇವೆಗೆ ನಾನು ಕುತ್ಕೋತಿದ್ದೇನೆ ನಿಮ್ಮ ಜೊತೆ. ನಿಮಗೆಲ್ಲ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ನಮ್ಗೆ ಅದೇ ಆಸೆ. ನಾವು ನಮಗ್ ಕೇಳಬಾರ್ದು, ನಾವು ನಮಗ್ ಕೇಳಬಾರ್ದು. ನನಗೆ ನನ್ನ ಹೆಂಡತಿ ಕೊಡು, ನನ್ನ ಹೆಂಡತಿಗೆ ಚೆನ್ನಾಗಿಡು, ನನ್ನ ಮಗುಗ್ ಚೆನ್ನಾಗಿಡು. ನನ್ನಮ್ಮ ಇವತ್ತಿನವರೆಗೂ ಕೇಳಿಲ್ಲ ಮಕ್ಳು. ಹಬ್ಬಬ್ಬ ಅಂದ್ರೆ ಕೇಳಿದ್ರೆ ಒಂದು ಕೇಳಿದ್ದಾನೆ, ಅಮ್ಮನನ್ನು ಕರ್ಕೊಂಡ್ಬಿಡು ಅಂತ. ಇದು ಸತ್ಯ. ಅಮ್ಮ ಒದ್ದಾಡೋ ನೋವು ನೋಡ್ಬಿಟ್ಟು ಜಾಸ್ತಿ ಬೇಡ ತಾಯಿ, ಒದ್ದಾಡ್ಬಿಟ್ಟಿದ್ದಾಳೆ, ಇನ್ನೂ ಒದ್ದಾಡ್ಬೇಕಾ ಜೀವನ. ಅದು ಬಿಟ್ಟು ನನಗೋಸ್ಕರ ಇವತ್ತು ಕಿಂಚಿತ್ತು ನನಗೆ ವಿದ್ಯೆ ಕೊಡು ಕೇಳಿದ್ದಾನೆ, ಜ್ಞಾನ ಕೊಡಮ್ಮ, ಅಜ್ಞಾನಿ ಆಗೋದು ಬೇಡ. ನೀವು ಕೇಳಿ ಮಕ್ಕಳೇ, ನಿಮಗೋಸ್ಕರ ನಾನು ಅಖಂಡ ದೇವಿ ಪೂಜೆಗೆ ಆ ಲಲಿತಾ ಸಹಸ್ರನಾಮ ಆರಾಧನೆಯನ್ನ ಇಟ್ಕೊಂಡು ಕೂತ್ಕೋತೇನೆ. ನಿಮಗೆಲ್ರಿಗೂ ಒಳ್ಳೇದಾಗ್ಬೇಕು, ನಿಮ್ಮ ಮನೆ ಮನ ಖುಷಿ ಆಗ್ಬೇಕು. ಏನೋ ಬೊಗಸೆಯಷ್ಟು ನಿತ್ಯ 3 ಹೊತ್ತು ಊಟ, ಹಾಕೋಕ್ಕೊಂದು ಒಳ್ಳೆ ಬಟ್ಟೆ, ಮಲಗ್ಲಿಕ್ಕೊಂದು ಸೂರು, ನೆಮ್ಮದಿಯಾಗಿ ನೀವು ಇಷ್ಟಿದ್ ಬಿಟ್ರೆ ಸಾಕು.
ಆ 4 ಫ್ಲೋರು 4 ವೀಲರು ಅದೆಲ್ಲ ಬಿಟ್ಟಾಕೋಣ. 0 1 2 3 ಅದನ್ನ ಮಾಡ್ಕೊಡ್ಲಿಕ್ಕೆ ಅಮ್ಮನವ್ರ ಹತ್ರ ಕೇಳ್ತಾನೆ, ಖಂಡಿತ ಕೇಳ್ತಾನೆ. ನಿಮಗ್ ಸಿಗಬೇಕು, ನೀವು ತೃಪ್ತಿಯಾಗಿರ್ಬೇಕು. ಬಿಂದು ತ್ರಿಕೋಣ ವಸುಕೋಣ ದಶಾರ ಯುಗ್ಮ ಮನ್ಮಸ್ತ್ರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣಿತ್ರಯಂಚ ಶ್ರೀಚಕ್ರರಾಜ ಉದಿತಃ ಪರದೇವತಾಯ. ಈ ಮಂತ್ರ ಪಠಣೆ ಎಷ್ಟಾಗುತ್ತೋ ಈ ನವರಾತ್ರಿಯಲ್ಲಿ ಮಾಡ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ಮಾಡಿಕೊಳ್ಳಿ. ಈ ಮಂತ್ರ ಮತ್ತೆ ಮತ್ತೆ ಕೇಳಿ, ಹಾಕೊಂಡು ಕೇಳಿ. ಅಮ್ಮನವರ ಆ ಶ್ರೀಚಕ್ರ ಆರಾಧನೆ ಎಲ್ರಿಗೂ ಆಗೋಲ್ಲ, ಮಾಡೋಕ್ ಬರಲ್ಲ, ಆ ಶಕ್ತಿ ಇಲ್ಲ ನಮ್ಮಲ್ಲಿ, ಆರಾಧನೆ ಬರಲ್ಲ, ನೈವೇದ್ಯ ಇಡೋದು ಗೊತ್ತಿಲ್ಲ, ಪೂಜೆ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ. ನಾ ಮಂತ್ರೇನ ಜಾನ, ನಾ ತಂತ್ರೇನ ಜಾನ, ನಾ ಪೂಜೇನ ಜಾನ, ನಾ ಧ್ಯಾನೇನ ಜಾನ, ನಮ್ಗೇನು ಗೊತ್ತಿಲ್ಲಮ್ಮ. ಇದೊಂದು ಮಂತ್ರ ಗೊತ್ತು, ಇದನ್ನೇನೋ ಹೇಳ್ಕೋತಿದ್ದೀವಿ. ಅಷ್ಟೂ ಶಕ್ತಿಗಳ ಬಿಂದು ತ್ರಿಕೋಣ ವಸುಕೋಣ ದಶಾರ ಯುಗ್ಮ ಮನ್ವಸ್ತ್ರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣೀತ್ರಯಂಚ ಶ್ರೀಚಕ್ರರಾಜ ಉದಿತಃ ಪರದೇವತಾಯ. ಈ ಮಂತ್ರಾನುಷ್ಠಾನವನ್ನ ನನ್ನ ಗುರುಗಳು ನನಗೆ ಕೊಟ್ಟಿದ್ದಾರೆ, ನಿಮಗ್ ಕೊಟ್ಟಿದ್ದಾರೆ. ಮಾಡ್ಕೊಳ್ಳಿ ಮಕ್ಕಳೇ. ಯಾರು ನಿಮ್ಮ ಗೆಲುವನ್ನು ತಡೆಯುತ್ತಾರೆ ನೋಡೋಣ. ಯಾರು ನಿಮಗೆ ಕ್ಷುದ್ರೋಪಾಸನೆ, ಮಾಂತ್ರಿಕ ತಾಂತ್ರಿಕ ತಡೆ ಹಾಕ್ತಾರೆ, ಮೋಸ ಮಾಡ್ತಾರೆ, ಕಿತ್ಕೋತಾರೆ ನೋಡೋಣ. ದೊರೆಯನ್ನೇ ಬಿಡಲ್ಲ, ದೊರೆ ಮಟ್ಟದ ವ್ಯಕ್ತಿಯನ್ನು ಬಿಡಲ್ಲ. ಎಂತೆಂಥ ಸಾವುಗಳನ್ನ ನೋಡಿದರು ದೊರೆ ಮಟ್ಟದ ವ್ಯಕ್ತಿಗಳು, ಹುಚ್ಚುನಾಯಿ ಸಾವುಗಳು ಸತ್ತಿದ್ದಾರೆ. ಬಿಟ್ಟಿದ್ಯಾ ಜನಗಳ ಶಾಪ, ಜನಗಳ ನೋವು, ಸಂಕಟ? ಜಗನ್ಮಾತೆ ಸುಮ್ಮನೆ ಇರ್ತಾಳೆ ಅನ್ಕೊಂಡಿದ್ದೀರಿ. ನನ್ನ ಮಾತು ಕೇಳಿ, ನಿಮ್ಮನ್ನು ತಡೆಯುವವರಿಲ್ಲ. ನೀವು ಮಾಡಿ 9 ದಿನ ಅಖಂಡ ದೀಪ, ನಿತ್ಯ ನಿಮ್ ಕೈಲಾಗಿದ್ ಒಂದ್ ಪತ್ರೆ, ಒಂದ್ ಸಣ್ಣ ಪ್ರಸಾದ. ಬೆಳಿಗ್ಗೆ ಆದ್ರೆ ಬೆಳಿಗ್ಗೆ, ಸಂಜೆ ಬಂದ್ಮೇಲೆ 8 ಗಂಟೆ ಏನು 9 ಗಂಟೆ ಆದ್ರೂ ಮಾಡಿ. ಬಂದು ಅಮ್ಮನವರ ಹತ್ರ ಕುಳಿತು ಪ್ರಾರ್ಥನೆ ಮಾಡಿ, ಅಮ್ಮ ನೋಡ್ಕೋ, ನನಗಿದು ಬೇಕು ಅಂತ ಕೇಳಿ ಕೊಡುತ್ತೆ. ಧರ್ಮಕ್ಕೆ ತಕ್ಕಂಥದ್ದು ಕೇಳಿ. ಸುಮ್ಮನೆ CM post ಎಲ್ಲ ಕೇಳ್ಬಿಡಿ, ಅಲ್ಲಿ ಸೀಟ್ ಕದಲ್ತಿದೆ. ನಾ ಯೋಗ್ಯತೆಗೆ ಮೀರಿದ ಸ್ಥಾನ, ಯೋಗ್ಯತೆಗೆ ಮೀರಿದ ಅಧಿಕಾರ, ಹೌದು, ಯೋಗ್ಯತೆಗೆ ಮೀರಿದ ಅಂದ, ಯೋಗ್ಯತೆಗೆ ಮೀರಿದ ಚಂದ, ಅದೆಲ್ಲ ಕೇಳಬೇಡಿ, ತಪ್ಪು. ನಾನು CM ಆಗ್ತೀನಿ, ಆಗ್ಬೇಕು ಅಂತ ಕೇಳಿ ಮಹಾ ತಪ್ಪು. ಯೋಗ್ಯತೆ ಬೇಕು, ಎಲ್ರನ್ನೂ ಸಮಾನವಾಗಿ ನೋಡ್ಬೇಕು, ಎಲ್ರನ್ನೂ ಪ್ರೀತಿಯಿಂದ ನೋಡ್ಬೇಕು, ಕಟುವಾಗಿ ನಿಂತ್ಕೋಬೇಕು. ನನಗ್ ಬರೋಲ್ಲ, ನನ್ನನ್ನು ಅವಮಾನಿಸಿದ ವ್ಯಕ್ತಿಗೆ ಕೈ ಹಿಡ್ಕೊಂಡು ಇದು ಏನಯ್ಯ, ಇದು ಮಾಡ್ತಿರೋದು ನ್ಯಾಯವ ಅಂತ ಕೇಳೋನ್ ನಾನು, ನನಗ್ ಬರೋಲ್ಲ. ಅಲ್ಲಿ ಕುತ್ಕೋಬೇಕಾದ್ರೆ ದಂಡಂ ದಶಗುಣಂ ಸಾಮ ದಾನ ಭೇದ ದಂಡ ಇದೆಲ್ಲ ಮಾಡುವಂಥದ್ದು ಬೇಕು ಅನ್ಸುತ್ತೆ. ದೊರೆ ಆಗ್ಬಿಟ್ಟು ಅವೆಲ್ಲ ಸುಳ್ಳು.
ಸೊ ಅಳತೆಗೆ ಮೀರಿದ ಆಸ್ತಿ, ಅಳತೆಗೆ ಮೀರಿದ ಅಂದ, ಅಳತೆಗೆ ಮೀರಿದ ಧನ, ಅಳತೆಗೆ ಮೀರಿದ ಜ್ಞಾನ, ಪ್ರಯತ್ನ ಮಾಡದ ಆ ಒಂದು ವಿದ್ಯೆಗಳು, ಸ್ಥಾನಗಳು, ಇವೆಲ್ಲ ಕೇಳಬೇಡಿ. ನಿಮ್ ಯೋಗ್ಯತೆಗೆ ಏನಿದೆ ಅದನ್ನು ಕೇಳಿ. ಅಮ್ಮ ಕೊಡುತ್ತಾಳೆ, ಇದು ಸತ್ಯ, ಇದು ನನ್ನ ವಾಕು. ಪವಾಡ ನಡೆಸುತ್ತೆ ಮಕ್ಕಳೇ. ನನಗಾಗಿದೆ, ನಾನು ಹೇಳಿದ್ನಲ್ಲ, ಒಂದೊಂದು ನಡೆದಿರೋ ಇವತ್ತು ಈ ರವಿಶಂಕರ ಇದಾಗಿರೋದಕ್ಕೆ ಕಾರಣ ನಾನು ಕೇಳಿರೋದು. ಅಮ್ಮ ನೀನ್ ಕೊಡು, 4 ಜನಕ್ಕೆ ಕೊಡ್ತೀನಿ, ಇಷ್ಟೇ ಕೇಳಿರೋದು. ನನ್ನ ಹತ್ರ ಇದ್ರೆ ಇದು ಕೊಡ್ತೀನಿ, ನಾನು ಕೊಡ್ತೇನೆ. ಯೋಚನೆ ಇಲ್ಲದೆ ನನ್ನವ್ರು ಕೊಡದೆ ನಿನ್ನವ್ರು ಕೊಟ್ಬಿಡ್ತೀನಿ, ಕೊಡ್ತೇನೆ. ಇದು ಸತ್ಯ. ಆ ತಾಯಿಯ ವಾಗ್ದಾನ ನಾನು ನಿಮಗ್ ಮಾಡ್ತಿದ್ದೇನೆ. ಅಮ್ಮನವರ ನಿಮಗ್ ಗೊತ್ತಿಲ್ಲ, ಪ್ರಕೃತಿಯ ಶಕ್ತಿ ಗೊತ್ತಿಲ್ಲ ಮಕ್ಕಳೇ, ನೀವು ಸಾಮಾನ್ಯರು. ಪ್ರಕೃತಿಯ ಮಧ್ಯದಲ್ಲಿ ನಿಂತಿದ್ದೇವೆ ನಾವು. ಆ ಪ್ರಕೃತಿಗೂ ನಿಮಗೂ ಮಧ್ಯದಲ್ಲಿ ನಾವು ನಿಂತಿದ್ದೇವೆ. ನಮಗ್ ಗೊತ್ತು ಆ ದೇವಾದಿ ದೇವಿಯ ಶಕ್ತಿಗಳೆಷ್ಟು ಅಂತ ಹೇಳ್ಬಿಟ್ಟು. ನನ್ನ ಮಾತು ಕೇಳಿ, ಇದು ಪರಮಾತಿ ಪರಮ ಸತ್ಯ, ಸೃಷ್ಟಿ ರಹಸ್ಯ, ದೇವಿ ರಹಸ್ಯ. ಕೇಳಿ, ಅಮ್ಮ ನೀನು ದಾರಿ ತೋರಿಸು ಅಂತ ಕೇಳಿ, ನಡೆಸುತ್ತಾಳೆ, ನಡೆಸುತ್ತಾಳೆ. ತುಂಬಾ ಜನಗಳ ಕೈಯಲ್ಲಿ ಈ ನವರಾತ್ರಿ ಉತ್ಸವ ದೇವಿ ಸೇವೆ ಮಾಡಿಸಿದ ನಮ್ಮ ಮಕ್ಕಳೇ. ರಾಜರಾಜೇಶ್ವರಿಯೇ ಇಳಿದು ಬಂದಿದ್ದಾಳೆ ಅವ್ರ ಮನೆಗೆ. ಮಹಾ ಭಾಗ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ಧನಲಕ್ಷ್ಮಿ, ನಿಮಗ್ ಗೊತ್ತಿಲ್ಲ, ಅಖಂಡ ಸಾಮ್ರಾಜ್ಯವೇ ಅವ್ರ ಮನೆಯಲ್ಲಿ ಅವ್ರ ಮಟ್ಟಕ್ಕೆ ಕೊಟ್ಟಿದೆ ಮಕ್ಕಳೇ. 5 ಕೋಟಿ ಕೇಳಿದವ್ರಿಗೆ 50 ಕೋಟಿ ಕೊಟ್ಟಿದೆ. ನೀವು ನಂಬ್ತೀರಾ? ಸಾಕಮ್ಮ ನನ್ ಬದುಕು ಅಂದವ್ರಿಗೆ 50 ಲಕ್ಷ ಕೇಳಿದವ್ರಿಗೆ 5 ಕೋಟಿ, 10 ಪಟ್ಟು ನೆನಪಿಡಿ, 10 ಪಟ್ಟು ಕೊಡಿಸಿದ್ದೇನೆ. ಅಮ್ಮನವರೇ ಸಾಕ್ಷಿ. ತುಂಬಾ ಜನ ನನಗ್ ಗೊತ್ತಿದೆ, ಹೆಸರು ಬೇಡ, ಯಾರು ಬೇಡ, ಚೆನ್ನಾಗಿರ್ಲಿ ಅವ್ರು. ಅಮ್ಮನವರ ಪ್ರಾರ್ಥನೆ ಅದು, ಅಮ್ಮನವರ ಪೂಜೆ, ಅಮ್ಮನವರ ಸೇವೆ, ಅಮ್ಮನವರ ಹತ್ರ ಆ ನಿರಂಕಾರದಿಂದ ನಿರ್ಮಮ ಭಾವದಿಂದ ಕುಳಿತಿದ್ರಿಂದ ಅವ್ರಿಗೆಲ್ಲ ಕೊಟ್ಟಿದ್ದೆ ಅಮ್ಮ. ಅಮ್ಮ 10 ಜನಕ್ಕೆ ಕೊಡ್ಬೇಕು ಅಂತ ಕೇಳಿ, ನಾನು 10 ಜನಕ್ಕೆ ಅನ್ನ ಕೊಡ್ಬೇಕಮ್ಮ ಅಂತ ಕೇಳಿ, 10 ಜನಕ್ಕೆ ಬಟ್ಟೆ ಕೊಡ್ಬೇಕು ಅಂತ ಕೇಳಿ, ನೆನ್ಪಿಟ್ಕೊಳ್ಳಿ, 10 ಜನಕ್ಕೆ ನೆರಳು ಕೊಡ್ಬೇಕು ಅಂತ ಕೇಳಿ, ಕೊಡುತ್ತೆ. ಅವಾಗ ಏನಾಗುತ್ತೆ ಗೊತ್ತಾ? ಇಷ್ಟು ಹಣ್ಣು ಕೊಟ್ಟಾಗ ನೀವು ಒಂದ್ ಹಣ್ಣು ತಿನ್ನಿ, 10 ಹಣ್ಣು ಹಂಚ್ತೀರಿ. ನನಗ್ ಮಾತ್ರ ಬೇಕು ಅಂದ್ರೆ ಅಮ್ಮ ಬೊಗಸೆ ಅಷ್ಟೇ ಕೊಡೋದು. ನೆನಪಿಟ್ಟುಕೊಳ್ಳಿ, ನಾನು ಮಾತ್ರ ಚೆನ್ನಾಗಿರ್ಬೇಕು ಬೊಗಸೆ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಕೇಳಿ. ಅಮ್ಮ ನನ್ನ ಮಟ್ಟಕ್ಕೆ ಒಂದ್ 5 ಜನಕ್ಕೆ ದಿನಾ ಊಟ ಕೊಡ್ಬೇಕಮ್ಮ, ದಿನ ಒಂದ್ 5 ನಾಯಿಗೆ ತಿಂಡಿ ಹಾಕೋಷ್ಟು ಕೊಡಿ, 50 ನಾಯಿಗೆ ತಿಂಡಿ ಹಾಕೋಷ್ಟು ಕೊಡುತ್ತೆ, 50 ಹಸುಗಳಿಗೆ ಗೋವುಗಳಿಗೆ ಪ್ರಸಾದ ಕೊಡಿಸೋಷ್ಟು ಶಕ್ತಿ ಅಮ್ಮ ಮಾಡಿಸುತ್ತೆ. ಇದು ನಿಶ್ಚಿತಂ ನಿಶ್ಚಿತಂ ನಿಶ್ಚಿತಂ, ಸತ್ಯ ಸತ್ಯ ಸತ್ಯ, ಇದು ಸತ್ಯ. ಮಾಡಿ ಆ ಮಂತ್ರಾನುಷ್ಠಾನ ಮಾಡ್ಕೊಳ್ಳಿ, ಒಳ್ಳೇದಾಗಿ.